ಓಕೆ.
ಗುರು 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 ಗುರು, ಕೈ ಕೈ ಕೆಳಗೆ. ಹಾ, ಓಕೆ, ಹಾ, ಓಕೆ.
ಬನ್ನಿ ಬನ್ನಿ.
ಏ, ಬರ್ರಿ. ಸರಿ, ಈಗ ಬರ್ರಿ.
ಹಾಂ, ಓಕೆ.
ನಾವು ಬೇರೆ ಚೆಕ್ ಮಾಡ್ತಾ ಯಾಕಂದ್ರೆ ನಿಕಾನ್ ಇತ್ತಾಗಲ್ಲ, ನಿಕಾನ್ ನಿಕಾನ್ ಕ್ಯಾನನ್ ಕ್ಯಾನನ್ ಕ್ಯಾಮ್ರಾ ಬಾಡಿ ಯಾವ್ದಾರು ಆಗುತ್ತೆ. ನಿಕಾನ್ ಲೆನ್ಸ್ ಯಾವ್ದು ಆಗಿದೆ.
ಪ್ರತಿ ಬಾರಿಯಂತೆ ಈ ಬಾರಿನೂ ಕೂಡ ನಮ್ಮ ಬೇಕ್ ಪಾಯಿಂಟ್ ಕೇಕ್ ಜಾತ್ರೆ ಅಥವಾ ಕೇಕ್ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ಸಲ ಪ್ರತಿ ಬಾರಿಗಿಂತ ಒಂದು ಟಾಸ್ಕ್ ಥರ ಆಗೋಗಿದೆ. ಯಾಕಂದರೆ ಕ್ಲೈಮೇಟ್ ತುಂಬ ವೇರಿಯೇಷನ್ಸ್ ಆಗಿದೆ. ನಾವು ಹಿಂದ್ಗಡೆ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡ್ತಾ ಇದ್ದೋ, ಈಗಲೂ ಕೂಡ ಪೆಂಡಾಲೆಲ್ಲ ಹಾಕ್ಸಿದ್ದು. ಬಟ್ ಒಂದೇ ಕೇಕ್ನ ಜೋಡ್ಸೋಕ್ಕೆ ಮುಂಚೆನೇ ನಮ್ಗೆ ಅರಿವಿಗೆ ಬಂತು, ಆ ಕ್ಲೈಮೇಟ್ ಭಾರಿ ವೇರಿಯೇಷನ್ ಆಗಿದ್ದರಿಂದ ಇನ್ಸೆಕ್ಟ್ಸ್ ಎಲ್ಲ ಬರ್ತಾ ಇತ್ತು. ಸೊ ಅದೆಲ್ಲ ಕೇಕ್ಗಳಿಗೆ ನಮಗೆ ಕಸ್ಟಮರ್ಗೆ ತೊಂದರೆ ಆಗ್ತದೆ ಅಂತ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಶೋಕೇಸ್ಗಳನ್ನ ತರಿಸಿ ಇಡುವಂಥ ಪ್ರಯತ್ನ ಮಾಡಿದ್ದೀವಿ. ಓವರಾಲ್ ಏನು ಕೇಕ್ ಮಾಡಿದ್ದೀವಿ ಅಷ್ಟು ಕೂಡ ಡಿಸ್ಪ್ಲೇ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನಮ್ಮ ಕೇಕ್ ಜಾತ್ರೆ ಉದ್ದೇಶ ಅಥವಾ ಕೇಕ್ ಮೇಳದ ಉದ್ದೇಶ ಏನಂದರೆ, ಪ್ರತಿಯೊಬ್ಬರು ಕಸ್ಟಮರ್ಗಳು ಅವ್ರಿಗೆ ಇಷ್ಟವಾಗಿದ್ದನ್ನ ನೋಡಿ ಆಯ್ಕೆ ಮಾಡಿ ತೆಗೆದುಕೊಳ್ಳುವಂಥದ್ದು. ಅದಕ್ಕೋಸ್ಕರ ನಾವು ಇಷ್ಟೊಂದು ಡಿಸ್ಪ್ಲೇ ಮಾಡಿ ನಾವು ಕೇಕ್ ಮಾರೋದು ಉದ್ದೇಶ. ಇದು ಕಂಟಿನ್ಯೂಸ್ ನಿರಂತರವಾಗಿ ಒಂದು 10 ವರ್ಷದಿಂದ ನಡೀತಾ ಬರ್ತಾ ಇದೆ. ಈ ಬಾರಿ ಕೂಡ ಆ ನಿಟ್ಟಿನಲ್ಲಿ ಮಾಡಿದ್ದೇವೆ. ಜೊತೆಗೆ ಇದೇ ಸಂದರ್ಭದಲ್ಲಿ ದೇಶ ಕಂಡ ಅಪ್ರತಿಮ ನಾಯಕ ಅಜಾತಶತ್ರು ವಾಜಪೇಯಿಯವರ ಜನ್ಮದಿನದ ಪ್ರಯುಕ್ತ ಉತ್ತಮ ಆಡಳಿತ ದಿನ ಅಂತ ಏನು ಕರೀತಾರೆ, ಅದರ ಒಂದು ಶೀರ್ಷಿಕೆ ಅಡಿಯಲ್ಲಿ ಜೀವಧಾರ ಟ್ರಸ್ಟ್ನ ನಟರಾಜರವರು ನಿರಂತರವಾಗಿ ಹಲವಾರು ಬಾರಿ ಬ್ಲಡ್ ಕ್ಯಾಂಪ್ಗಳನ್ನು ಮಾಡ್ತಾ ಲಕ್ಷಾನುಗಟ್ಟಲೆ ಆ ಬ್ಲಡ್ಗಳನ್ನ ಸಂಗ್ರಹ ಮಾಡಿ ಯಾರಿಗೆ ರಕ್ತ ಅವಶ್ಯಕತೆ ಇದೆ ಅದನ್ನು ಕೊಡ್ತಾ ಬರ್ತಾ ಇದ್ದಾರೆ. ಜೊತೆಗೆ ನಾವು ಕೂಡ ಸಾರ್ವಜನಿಕರಿಗೆ ಬೇಕು ಅಂತ ಫೋನ್ ಮಾಡಿದಾಗಲೂ ಕೂಡ ಆ ಮನುಷ್ಯ ಎಲ್ಲಾದರೂ ಕೂಡ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದಾರೆ. ಇಂಥ ಸಮಾಜಮುಖಿಯಾಗಿರೋ ಮನುಷ್ಯ ಅವ್ರಿಗೆ, ವ್ಯಕ್ತಿಗೆ ಈ ಒಂದು ದಿನ ಗೌರವ ಸಮರ್ಪಣೆ ಮಾಡ್ತಾ ಇದ್ದೀವಿ. ಇದು ಕೂಡ ನನಗೆ ಭಾಳ ಹೆಮ್ಮೆ ಮತ್ತು ಸಂತೋಷ ಪಡುವಂಥ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರಲ್ಲೂ ಮಂಡ್ಯ ಜಿಲ್ಲಾ ಜನತೆಗಳಲ್ಲಿ ನಾನು ನಿಮ್ಮ ಮೂಲಕ, ವಾಹಿನಿಗಳ ಮೂಲಕ ಮನವಿ ಮಾಡೋದೇನೆಂದರೆ, ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ನಮ್ಮ ಬೇಕ್ ಪಾಯಿಂಟ್ ಕೇಕ್ ಜಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ಸಾಂಗವಾಗಿ ಈ ಸಲ ಪ್ರತಿಯೊಬ್ಬರಿಗೂ ತಲುಪಲಿ. ನೀವು ಕೂಡ ಬಂದು ನಮ್ಮನ್ನು ಹರಸಿ ಹಾರೈಸಿ ಅಂತ ನನ್ನ ಗ್ರಾಹಕ ಬಂಧುಗಳಲ್ಲಿ ವಿನಂತಿಸಲಿಕ್ಕೆ ಬಯಸ್ತೀನಿ. ಧನ್ಯವಾದ ಸ್ನೇಹಿತರೆ.
बोलो भारत माता की
ಅಟಲ್ ಬಿಹಾರಿ ವಾಜಪೇಯಿ ಕಿ ಅಟಲ್ ಬಿಹಾರಿ ವಾಜಪೇಯಿ ಕಿ
ಜೈ. ಜೈ.
ಇಲ್ಲಿ ಅರವಿಂದ್ ಅಣ್ಣ ಶಿಶಿಂದ್ರ ತುಂಬಾ ಜನ ಅವ್ರು ಇಲ್ಲಿ.
ಅವ್ರದೇ ಟೀಮ್ ಹೇಳಾಯ್ತಲ್ಲ, ಅರವಿಂದ್ ಒಳಗಡೆ ಹೋಗಿದ್ರು.
ನೈಮ್ ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ.
ನಿಮಿಷ ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಒಳಗಡೆ ಹೋಗಿ ಒಳಗಡೆಗೆ.
ಬನ್ನಿ ಸರ್, ನೋಡಿ ಸರ್.
ಹಾಂ, ಫೈನ್.
ಈಗ
ಉಲ್ಟಾ ಮಾಡಿ, ಉಲ್ಟಾ ಮಾಡಿ.
ಯಾರ್ಯಾರ ಫೋಟೋ ಇದೆ ಅಂತ.
ಓಕೆ,
ಯಾರು
ಆಯ್ತಾ?
ಇಲ್ಲಿ ನೋಡಿ.
ಎಕ್ಸಿಬಿಷನ್ ಉದ್ಘಾಟನೆಗೆ ಸ್ನೇಹಿತರಾದ ನಯೀಂ, ಉಪಾಧ್ಯಕ್ಷರಾದ ಅರುಣ್ ಹಾಗೂ ನಮ್ಮ ನಗರ ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರು ಸಂಗಡದೊಂದಿಗೆ ನಾವು ಈ ದಿನ ಬಂದು ಉದ್ಘಾಟನೆ ಮಾಡಿದ್ದೀವಿ. ಹಾಗೂ ನಮ್ಮ ಮಾಜಿ ಪ್ರಧಾನಿಯವರಾದ ಶ್ರೀ ವಾಜಪೇಯಿ ಅವರ, ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನ ಅಂಗವಾಗಿ ಈ ಎಕ್ಸಿಬಿಷನನ್ನು ಏರ್ಪಡಿಸಿದ್ದಾರೆ ನಮ್ಮ ಅರವಿಂದ್ ಅವರು. ಈ ಎಕ್ಸಿಬಿಷನ್ನು ಯಶಸ್ಸಾಗಲಿ ಅಂತ ಹೇಳ್ತಾ, ಹಾಗೂ ಇನ್ನೂ ಸೇವೆಯನ್ನು ಅರವಿಂದ್ ಅಣ್ಣ ಮಂಡ್ಯ ಜನತೆಗೆ ಹೆಚ್ಚೆಚ್ಚು ಕೊಡಬೇಕು ಅಂತ ಕೇಳ್ಕೊತಾ, ಅರವಿಂದ್ ಅವ್ರಿಗೆ ಇನ್ನು ಆರೋಗ್ಯ ಐಶ್ವರ್ಯ ಅವ್ರಿಗೆ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ಹೇಳ್ತಾ, ಆರೋಗ್ಯ ಐಶ್ವರ್ಯ ಎರಡೂ ಕೊಡಬೇಕು ಅವ್ರ ಕುಟುಂಬಕ್ಕೆ. ಹಾಗೂ ನಮ್ಮ ಜೀವಾಧಾರೆ ಮುಖ್ಯಸ್ಥರಾದ ನಟರಾಜ್ ಅವರಿಗೆ ಒಂದು ಸಣ್ಣದಾದ ಒಂದು ಸನ್ಮಾನ ಇಟ್ಕೊಂಡಿದ್ರು. ಅದು ಜೋರಾಗಿ ಇಟ್ಕೊಂಡಿದ್ದಾರೆ, ಸಣ್ಣದಂತ ಹೇಳ್ತಿದ್ದಾರೆ ನಮಗೆ ಅರವಿಂದ ಅಣ್ಣ. ಇದು ಬಹಳ ಅದ್ಭುತವಾಗಿತ್ತು ಈ ಕಾರ್ಯಕ್ರಮ ಅಂತ ಹೇಳ್ತಾ, ಈ ಬಂದಿದ್ದಕ್ಕೆ ನಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.